ಭಯಂಕರಮ ವಿಸ್ಕಿರು.
ಎಲ್ಲರೂ ವಾಂಗ.
Welcome show.
Friends ನಮಸ್ಕಾರ. ಇವತ್ತು ಕಾಡಿಗೆ ಬಂದಿದ್ವಿ. ಏನ್ ಮಧು ಸ್ಪೆಷಲ್?
ಇವತ್ತು ಚಿಕನ್ ದಮ್ ಬಿರಿಯಾನಿ.
ಅಂಡ ಕಾಡಿಗೆ ಬಂದಿದ್ದೀವಿ ಚಿಕನ್ ದಮ್ ಬಿರಿಯಾನಿ ಮಾಡೋಕ್ಕೆ. ಈ ನೇಚರಲ್ಲಿ ಚಿಕನ್ ದಮ್ ಬಿರಿಯಾನಿ ಸೂಪರ್ ಆಗಿರುತ್ತೆ.
ಮಾಡ್ಕೊಂಡು ತಿಂತಾ ಇದ್ರೆ ಅಂತೂ ಆಹಾ.
ಈ ವಿಡಿಯೋ ಕೊನೆವರೆಗೆ ನೋಡಿ, ನಿಜವಾಗ್ಲೂ ಸೂಪರ್ ಆಗಿರುತ್ತೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ಎಲ್ಲ ಇಟ್ಟಿದ್ದೀವಿ, ಒಲೆ ಎಲ್ಲ ಅಂಟಿಸಿ ಪಾತ್ರೆ ಇಟ್ಟಿದ್ದೀವಿ. ಈಗ ಆಯಿಲ್ ಹಾಕೋಣ ಫ್ರೆಂಡ್ಸ್. ಈರುಳ್ಳಿ, ಟೊಮೊಟೊ ಹಾಕೊಳ್ಳಿ, ಕರ್ಬೇವಿನ ಸೊಪ್ಪು ಸ್ವಲ್ಪ, ಪಲಾವ್ ಎಲೆ ಹಾಕೊಳ್ರಿ, ಸ್ಟಾರು ಚಕ್ಕೆ ಸ್ವಲ್ಪ ಹಾಕೊಳ್ರಿ.
ಫ್ರೆಂಡ್ಸ್, ಚಿಕನ್ನ ಕ್ಲೀನಾಗಿ ತೊಳ್ಕೊಳ್ರಿ.
ಚಿಕನ್ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದೀವಿ, ಇವಾಗ ಹಾಕೋಣ.
ಪುದೀನ ಸ್ವಲ್ಪ ಹಾಕೊಳ್ರಿ, ಸ್ಮೆಲ್ಲು ಚೆನ್ನಾಗಿರುತ್ತೆ.
ನಿಂಬೆಹಣ್ಣು ಅರ್ಧ ಇಸ್ಕೋಣ, ಟೇಸ್ಟ್ ಚೆನ್ನಾಗಿರ್ತದೆ.
ಫ್ರೆಂಡ್ಸ್, ಅರ್ಶಿನ ಪುಡಿ ಹಾಕೋಣ, ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ. ಫ್ರೆಂಡ್ಸ್, ಸಾಲ್ಟು ಮನೇಲೇ ಮಾಡ್ಕೊಂಬಂದಿರೋ ಪೇಸ್ಟು.
ಎಲ್ಲ ಕ್ಲೀನಾಗಿ ಬೆರೆಸ್ಕೊಬಿಡಿ.
chicken biryani ಪೇಸ್ಟ್ ಹಾಕೊಳ್ಳಿ, ಸಾಕಲ್ಲ ಅಷ್ಟು.
ಹ್ಞೂ
ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ರಿ, ಚಿಕನ್ ಮಸಾಲ ಸ್ವಲ್ಪ, ಚಿಲ್ಲಿ ಪೌಡ್ರ್ ಸ್ವಲ್ಪ.
ಸ್ವಲ್ಪ
ಎಲ್ಲ ಐಟಮ್ ಹಾಕಿದ್ದೀವಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಸಾಲೆ ಐಟಮ್ ಎಲ್ಲ ಹಾಕಿದ್ದೀವಿ. ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಬೇಯೋ ಥರ ನೀರು ಹಾಕೋಣ.
ಕವರ್ ತೆಗಿಬೇಡ,
ಚಿಕನ್ ಎಲ್ಲ ಬೆಂದೈತೆ, ಅಕ್ಕಿ ಹಾಕ್ಕೊಳ್ಳೋಣ. ಇನ್ನು
ಬೆಂದೋತು ಬಿಡ.
ಗಾಯ್ಸ್, ಫೈನಲಿ ಫೈನಲಿ ಬಿರಿಯಾನಿ ಅಂತೂ ರೆಡಿ ಆಗಿಬಿಟ್ಟೈತೆ ನೋಡ್ರಿ. ಒಂದು ತುಪ್ಪ ಹಾಕೊಳೋದು, ಬ್ಯಾಟಿಂಗ್ ಮಾಡ್ತಾ ಇರೋದು ಅಷ್ಟೇ ಇನ್ನು ಕೆಲಸ.
ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೊಳ್ರಿ, ಟೇಸ್ಟು ಸೂಪರಾಗಿರುತ್ತೆ.
ತುಪ್ಪ ಹಾಕೊಳ್ಳಿ ಲಾಸ್ಟಲ್ಲಿ.
ಆಹಾ,
ಓಹೋ, ಏನು ಗುರು, ಏನು ಬಿರಿಯಾನಿ ಗುರು ಇದು, ಹಿಂಗೆ ಮಾಡಾಕಿದೀಯ ಇವತ್ತು?
ಸ್ಮೆಲ್ ನೋಡಿದ್ರೆ ಹೊಟ್ಟೆ ತುಂಬ ಇದೆ ಗುರು. ಆಹಾ, ಲೆಗ್ ಪೀಸ್ ಹಾಕು ಲೆಗ್ ಪೀಸ್ ಹಾಕು ಗುರು. ಫಸ್ಟ್ ಹಾಕು ಗುರು, ಯಾಕೆ ಆಗ್ತಾ ಇಲ್ಲ? ಫ್ರೆಂಡ್ಸ್, ಫಸ್ಟು ನಿಂಬೆಹಣ್ಣು ಹಾಕೋಣ. ಆಹಾ, ಬಾಯಲ್ಲಿ ನೀರು ಊರ್ತೈತೆ ನೋಡ್ರಿ. Leg piece friends, leg piece ನೋಡ್ರಿ, ತಿಂದು ಹೆಂಗೈತೆ ಅಂತ ಟೇಸ್ಟ್ ಮಾಡಿ ನೋಡೋಣ ಇವಾಗ. ಹ್ಞೂ ಬಾಬಾ ಫ್ರೆಂಡ್ಸ್, ಲೆಗ್ ಪೀಸ್ ಅಂತೂ ಆಹಾ ಸಖತ್ತಾಗಿದೆ ಗುರು.
ಆಹಾ ಫ್ರೆಂಡ್ಸ್, ಈ ನೇಚರಲ್ಲಿ chicken biryani ಮಾಡ್ಕೊಂಡು ತಿಂತಾ ಇದ್ರೆ ಬೇರೆ ಲೆವೆಲ್ಲು. ಹ್ಞೂ ನಮ್ಮ ಮೋಹನಣ್ಣ ಮಾತ್ರ ಸೈಕ್ ಮಾಡೋಣ ಬಿರಿಯಾನಿ ಮಾತ್ರ. ತಿಂದು ಎಷ್ಟು ತಿಂದ್ರು ತಿನ್ಬೇಕು ಅನಿಸ್ತಾ ಇದೆ ಗುರು. ಹ್ಞೂ
ಏನು ಗುರು ಹಂಗೆ ತಿಂತಾ ಇದೀಯಾ?
ಗುರು, ನಿಜ ಟೇಸ್ಟ್ ಮಾತ್ರ ಸೂಪರ್ ಆಗೈತೆ. ಹ್ಞೂ ಹ್ಞೂ ಹೆಂಗೈತೆ ಗುರು?
ಸೂಪರ್ ಅಪ್ಪ ಟೇಸ್ಟು, ನೆಕ್ಸ್ಟ್ ಲೆವೆಲ್ ಐತೆ.
ಸೂಪರ್ ಒಂದು
ಹಾಂ, ಟೇಸ್ಟು
ಇರು, ನಮ್ಮ ಅಣ್ಣಂಗೆ ಸಲ ಮೊಸರು ಬಾಗೋಣ.
ಮೊಸರಲ್ಲಿ ಒಂದ್ಕಿತ ಟೇಸ್ಟ್ ನೋಡ್ತಾನೆ ಅಣ್ಣ.
ಸಾಕು ಸಾಕು.
ಟೇಸ್ಟ್ ನೋಡಿ ಗುರು ಫಸ್ಟು.
ಒಂದು ಪೀಸ್ ತಗೊಂಡು ಹಾಕೊಂಡು ನೋಡಿ ನೋಡು ಗುರು.
ಸರಿ ಇಲ್ಲ ಬಿಡಪ್ಪ ನಮ್ಮ ಮೋಹನಣ್ಣ.
ಅಬ್ಬಬ್ಬಬ್ಬ, ಸೂಪರ್ ಅಪ್ಪು ಟೇಸ್ಟ್ ಮಾತ್ರ.
ನೇಚರಲ್ಲಿ ಹೆಂಗೈತೆ ಗುರು?
ನೇಚರಲ್ಲಿ ತಿಂತಾ ಇದ್ರೆ ಇನ್ನೂ ಎರಡು ಕೆ ಜಿ ಬಾಯಲ್ಲಿ ನೀರು ಬರ್ತವೆ.
ಅಲ್ಲ ಗುರು, ನೀನು ಬೆಂಗಳೂರಲ್ಲಿ ಇರ್ತಾ ಇದ್ದೆ ಗುರು, ಬೆಂಗಳೂರು ಬೆಟ್ರ ಇದಕ್ಕೆ ಬೆಟ್ರ್ ಅದು?
ಅಯ್ಯೋ, ಹಳ್ಳಿನೇ ಬೆಟ್ರು ಹೋಗಪ್ಪ. ಆ ಬೆಂಗಳೂರಲ್ಲಿ ಸಾಯ್ಸಾಕ್ತಾರೆ.
ಅಲ್ಲ ಗುರು, ಹೋಟ್ಲೇ ತಿಂತಿ ತರ್ ಅಲ್ಲ ಗುರು, ಹೋಟ್ಲಲ್ಲಿ ಯಾವಾಗ ಬ ಹೋಗ್ತಾ ಇದ್ದಲ್ಲ ಬಿರಿಯಾನಿಗೆ?
ಹ್ಞೂ, ಆ ಬೆಂಗಳೂರಲ್ಲಿ ಎಲ್ಲಿ ಏನು ತಿಂತೀಯ ಗುರು, ನಾಲ್ಕು ಗೋಡೆಯಲ್ಲಿ.
ಹೌದೇ?
ಇಲ್ಲಿ ನೋಡು, ಇಲ್ಲಿ ನೋಡು ನೇಚರ್
ಏನು ಗುರು ಹಿಂಗೈತೆ ನಿಮ್ಮೂರು?
ಸೂಪರ್ ಅಪ್ಪ.
ಬಬ್ಬ
ನಮ್ಮೂರೇ ಅಂದ, ನಮ್ಮ ಹಳ್ಳಿನೇ ಚಂದ.
ಹ್ಞೂ,
ಬಿರಿಯಾನಿನೇ ಚಂದ. ಹಾಂ
ಬಿರಿಯಾನಿ ಮಾಡ್ಕೊಂಡು ತಿಂತಾ ಇದ್ರೆ ಅಂದ. ಹ್ಞೂ ಹ್ಞೂ
ನೋಡು ಗುರು ಹೆಂಗೈತೆ ನೇಚರು.
ಆಹಾ ಹ್ಞೂ ಹ್ಞೂ ಆಹಾ
ಏನಪ್ಪ ಮಧು, ಹೆಂಗೈತೆ?
ನಮ್ಮ ಟೇಸ್ಟ್ ಮಾತ್ರ ತಗೋದಿಲ್ಲ ಗುರು, ಟೇಸ್ಟ್ ಮಾತ್ರ ಬೇರೆ ಲೆವೆಲ್ಲು. ಲೆಗ್ ಪೀಸು. ಹ್ಞೂ
ಈ ಅಣ್ಣಂಗೊಂದು ಲೆಗ್ ಪೀಸ್ ಹಾಕ್ರಿ ಆ ಅಣ್ಣಂಗೆ.
ಬೇಡಪ್ಪ, ಅದು ನೀನೇ
ಹ್ಞೂ
ಹಿಂಗೆ ರೈಸ್ ಎತ್ಕೊಂಡು ಪೀಸು ರೈಸು ಊಪ್ಕೊಂಡು ಸೂಪರು.
ಹೆಂಗಾಯ್ತು ಉಮಾಶಣ್ಣ?
ಹ್ಞೂ, ಸೂಪರ್ ಐದಪ್ಪ. ಫಸ್ಟ್ ಟೈಮ್ ಗುರು ತಿಂತಾ ಇರೋದು ಬೆಟ್ಟದಲ್ಲಿ.
ನೀನು ಆಲ್ಮೋಸ್ಟ್ ಆಲ್ ಇಷ್ಟು ಇಂಥ ಟೇಸ್ಟ್ ಎಂದು ನೋಡಿರಲ್ಲ, ನೋಡ್ಬಿಟ್ಟು ಹೇಳು.
ಸೂಪರ್ ಐತಪ್ಪ ಬಿರಿಯಾನಿ ಅಂತೂ ಬೇರೆ ಲೆವೆಲ್ಲೇ. ಈ ನೇಚರಲ್ಲಿ ಯಾವತ್ತೂ ತಿಂದಿಲ್ಲ ಗುರು ಬಿರಿಯಾನಿ ಮಾತ್ರ, ಇದೇ ಫಸ್ಟ್ ಟೈಮ್.
ಲೆಗ್ ಪೀಸ್ಗೆ ನಿಂಬೆಹಣ್ಣು ಇಸ್ಕೊಂಡು ತಿಂತಾ ಇದ್ರೆ
ತಿಂತಾ ಇದ್ರೆ ಬಾಯಿ ಕೊಡಲ್ಲಿ ನೀರು ಬರ್ತಾವಲ್ಲಿ.
ಅಬ್ಬಾಬಾಬಾಬಾ.
ಬಾಕ್ಸ್ ಮಟ.
ಫ್ರೆಂಡ್ಸ್ ನೋಡಿ, ನಮ್ಮ ಗ್ಯಾಂಗೆಲ್ಲ ಮಾಡ್ಕೊಂಡು ತಿಂತಾ ಇದ್ದೀವಿ. ನಮ್ಮ ಮೋಹನಣ್ಣ ಏನು ಖಾಲಿ ಆಗ್ತಾ ಬಂತು chicken biryani ಎಲ್ಲ ಖಾಲಿ ಆಗೋಯ್ತು. ಇನ್ನು ಮಾಡಿಕೊಂಡು ಮನೆಗೆ ಹೋಗೋದಷ್ಟೇ ಇನ್ನು.